Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 7 ಕೇಳುವ ಮುನ್ನ ಇಲ್ಲಿಯವರೆಗೆ ಮನೋಹರ ಅಪ್ಪ ಹುಷಾರಾದ ಮೇಲೆ ನಮ್ಮ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದಾಗ ಅಜ್ಜ ಮಹದೇವಪ್ಪ ವಿರೋಧಿಸದೆ ಮೌನವಹಿಸಿದರು. ಮಹೇಶ್ವರಿ ಶರ್ಮಾ ಕಂಪನಿಗೆ ಮತ್ತೆ ಕೆಲಸ ಮಾಡಿಕೊಡದಂತೆ ಮನೋಹರ ಎಚ್ಚರಿಸಿದ್ದ. ಶರ್ಮಾ ಕಂಪನಿಯ ಸ್ಥಿತಿ ತಿಳಿದು ಮಹೇಶ್ವರಿಗೆ ನೋವಾಗಿತ್ತು. ಶ್ರೀನಾಥ್ರವರು ಅಭಿರಾಮ್ ತನ್ನ ಸ್ಥಿತಿ ತಿಳಿಸದೆ ಮೋಸ ಮಾಡಿದನೆಂದು ತಮ್ಮ ಮಗಳ ಜೊತೆ ಆಗಿದ್ದ ನಿಶ್ಚಿತಾರ್ಥ ಮುರಿಯುತ್ತಾರೆ. ಅಭಿರಾಮ್ ಮಹೇಶ್ವರಿಯನ್ನು ಆಸ್ಪತ್ರೆಯಲ್ಲೇ ಭೇಟಿ ಮಾಡಿ ತಮ್ಮ ಕಂಪನಿಗೆ ಸಹಾಯ ಮುಂದುವರಿಸಲು ಕೇಳಿಕೊಳ್ಳುತ್ತಾನೆ.
ಮಹೇಶ್ವರಿ ಅಭಿರಾಮ್ ಹೋದತ್ತಲೇ ಕೆಲ ಕ್ಷಣ ನೋಡ್ತಾ ನಿಂತಿದ್ದವಳು ಅಪ್ಪನ ವಾರ್ಡ್ ಕಡೆಗೆ ನಡೆಯತೊಡಗಿದ್ಲು. ಅಪ್ಪ ಹೆಚ್ಚು ಕಡಿಮೆ ಗುಣಮುಖರಾಗಿದ್ದಾರೆ, ಅವರನ್ನು ನಾಳೆ ಆಸ್ಪತ್ರೆಯಿಂದ ಮನೆಗೆ ಕಳಿಸ್ತಾರೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಆದರೆ ಈಗ ಮನೆಯದೇ ದೊಡ್ಡ ಚಿಂತೆ. ನಾನು ಅಪ್ಪ ವಾಸ ಮಾಡ್ತಾ ಇರೋ ಸಣ್ಣ ಮನೆಗೆ ಹೋಗೋಕ್ಕೆ ಯಾವ ತೊಂದರೆನೂ ಇಲ್ಲ. ಆದರೆ ಅಣ್ಣ ಅಪ್ಪನನ್ನು ನಮ್ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾನೆ. ನಾನು ಅಜ್ಜನ ಮನೆಗೆ ಹೋದಷ್ಟು ಸುಲಭ ಅಲ್ಲ ಅಪ್ಪ ಅಲ್ಲಿಗೆ ಬರೋದು ಅಂತ ನನಗೆ ಚೆನ್ನಾಗಿ ಅರಿವಾಗಿದೆ. ಅಮ್ಮ ಇದುವರೆಗೂ ಅಪ್ಪನನ್ನು ಮಾತಾಡಿಸಿಯೇ ಇಲ್ಲ. ಅಮ್ಮ ಅಪ್ಪನನ್ನು ಮಾತಾಡಿಸಿ ಮನೆಗೆ ಬನ್ನಿ ಅಂತ ಕರಿಬೇಕು, ಅಜ್ಜ ಅದಕ್ಕೆ ಒಪ್ಕೋಬೇಕು. ಹಾಗಿಲ್ಲದೆ ಮನೋಹರ ಜೋರು ಮಾಡಿ ಅಪ್ಪನನ್ನು ಅಲ್ಲಿ ಕರ್ಕೊಂಡು ಹೋದರೂ ಯಾರ ಮನಸ್ಸಿಗೂ ನೆಮ್ಮದಿ ಇರಲ್ಲ. ಏನು ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ನಾನು ಅಪ್ಪನ ಬಳಿ ಹೋಗಿ ಕುಳಿತೆ. ಅಪ್ಪ, ನಿಮ್ಮನ್ನು ನಾಳೆ ಮನೆಗೆ ಕಳಿಸ್ತಾರಂತೆ ಅಂದೆ.
ಅಪ್ಪ ನನ್ನ ಮನಸ್ಸನ್ನು ಓದ್ದವರಂತೆ, ಯಾಕೆ ಸಪ್ಪಗಿರೋದು, ನಮ್ಮ ಮನೆಗೆ ನಾವು ಹೋಗೋಣ, ಅದು ನಿನ್ನಣ್ಣನ ಮನೆ ಕೂಡ, ಅವನು ಅಲ್ಲಿಗೆ ಬರಲಿ ಅಂದರು. ನಾನು ಅಪ್ಪನ ಕೈ ಮೇಲೆ ಕೈ ಇರಿಸಿ ಕೇಳಿದೆ, ಬರೀ ಅಣ್ಣ ಬಂದರೆ ಸಾಕಾ, ಅಮ್ಮನನ್ನು ಕರೆಯಲ್ವಾ? ಅಮ್ಮ ನಿಮ್ಮನ್ನು, ನೀವು ಅಮ್ಮನ್ನ ಮಾತಾಡಿಸಿಲ್ಲ. ನೀವಿಬ್ಬರೂ ಕೋಪ ಮರೆತು ಈಗಲೂ ಮಾತಾಡದೇ ಇರೋದು ನನಗೆ ತುಂಬ ನೋವಾಗಿದೆ. ನಮ್ಮ ಮನೆ ಅಂದರೆ ಅಣ್ಣ ಅಮ್ಮ ಎಲ್ಲರೂ ಇದ್ದಾರೆ ಅಲ್ವೇನಪ್ಪ? ನೀವಿಬ್ಬರೂ ಪ್ರೀತಿಸಿ ಮದುವೆ ಆದವರಲ್ವಾ? ಇಷ್ಟೂ ದಿನ ಅದನ್ನೆಲ್ಲ ಕೇಳಿ ನಿಮ್ಮ ಮನಸ್ಸು ನೋಯಿಸಬಾರ್ದು ಅಂತ ಸುಮ್ಮನಿದ್ದೆ ಅಂತ ಸುಮ್ಮನಾದ್ಲು ಮಹೇಶ್ವರಿ. ಮಹೇಶ್ವರಿ, ನೀನು ಸಣ್ಣವಳು, ನಿನಗೆಷ್ಟು ಅರ್ಥ ಆಗತ್ತೆ ಅಂತ ಏನೂ ಹೇಳದೆ ಕಾಲ ಬರಲಿ ಅಂತ ಇಷ್ಟು ದಿನ ಸುಮ್ಮನಿದ್ನಮ್ಮ. ನಾನು ಮಂದಾರಳನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡಿದೆ, ಅವಳು ಅವಳ ಎಂದಿನ ಮೌನದಲ್ಲಿ ಇದ್ಲು. ಮಗಳೇ, ನಿನ್ನ ಅಮ್ಮನನ್ನು ನಾನು ಒಮ್ಮೆ ಕರೆದಾಯಿತು. ಆವತ್ತು ನಿರ್ಧನನಾಗಿ, ನೆಲೆ ಇಲ್ಲದೆ, ಅಸಹಾಯಕನಾಗಿ, ಜೀವನದಲ್ಲಿ ಸೋತ ಭಾವವಿದ್ದಾಗಲೇ ಬಾ ನನ್ನ ಜೊತೆ, ನಿನ್ನನ್ನು ಮಕ್ಕಳನ್ನು ನಾನು ಸಾಕ್ತೀನಿ ಪ್ರೀತಿ ಮತ್ತು ಜವಾಬ್ದಾರಿಯಿಂದ ಕರೆದಿದ್ದೆ. ಅವಳು ನಮ್ಮ ಅವಶ್ಯಕತೆಗಳನ್ನು ಪೂರೈಸುವಷ್ಟು ಯೋಗ್ಯತೆ ಇದ್ದಾಗ ಬಂದು ಕರೀರಿ ಅಂತ ತಿರಸ್ಕರಿಸಿದ್ಲು. ಅದಕ್ಕೆ ಮಹೇಶ್ವರಿ, ಅಪ್ಪ ಹಿಂದಿಂದನ್ನು ಬಿಡಿ, ಈಗ ಕರೀರಿ. ಅಮ್ಮ ಮೌನವಾಗಿರೋದು ಎಲ್ರಿಗೂ ಗೊತ್ತು. ಅಮ್ಮನಿಗೆ ನಿಮ್ಮ ಮೇಲಿರೋ ಅಸಮಾಧಾನ ಕರಗುವಂತೆ ನೀವೇ ಏನಾದರೂ ಮಾಡಲೇಬೇಕು ಅಂದ್ಲು. ಅದಕ್ಕೆ ಸುರೇಶು, ಮಹಿ, ಇಷ್ಟೊಂದು ವರ್ಷಗಳ ಅವಳ ಅಸಮಾಧಾನವನ್ನು ಕರಗಿಸೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಮಹೇಶ್ವರಿ ತಕ್ಷಣ ನುಡಿದ್ಲು, ಅಪ್ಪ, ಪ್ರೀತಿಗೆ ಛಿದ್ರವಾದ ಬದುಕನ್ನು ಒಟ್ಟಾಗಿಸೋ ಶಕ್ತಿ ಇದೆ, ನೀವು ಪ್ರೀತಿಸಿ ಮದುವೆ ಆಗಿದ್ದಲ್ವಾ ಅಂದ್ಲು. ಅದಕ್ಕೆ ಸುರೇಶು, ಮಗಳೇ, ಪ್ರೀತಿಯಲ್ಲಿ ಅಸಮಾಧಾನ ಅತೃಪ್ತಿ ಬರಕ್ಕೆ ಕ್ಷಣ ಸಾಕು. ಅನುಮಾನ ಮನಸ್ಸು ಹೊಕ್ಕರೆ ತಕ್ಷಣವೇ ಪ್ರೀತಿ ಮತ್ತು ನಂಬಿಕೆ ಮನಸ್ಸಿನಿಂದ ಹೊರಟು ಹೋಗುತ್ತೆ. ಅದರ ಕಾರಣ ಹೊರ ವ್ಯಕ್ತಿಗಳಿರಬಹುದು, ಇಲ್ಲವೇ ನಮ್ಮ ಮನಸ್ಸೇ ಹಾಗೆ ವರ್ತಿಸಿ ಕ್ಷಣದಲ್ಲಿ ಉಂಟಾದ ಪ್ರೀತಿ ಸ್ಥಿರವಾಗುವಂತೆ ಕ್ಷಣದಲ್ಲೇ ಅಪಸ್ವರ ಹೊರಡಿಸಿ ಪ್ರೀತಿಯ ನಾಶಕ್ಕೂ ಕಾರಣವಾಗತ್ತೆ. ನಮ್ಮ ಯಾವ ಗುಣ ನಮ್ಮ ಪ್ರೀತಿಯನ್ನು ನಾಶಪಡಿಸ್ತೋ ನನಗೆ ಗೊತ್ತಿಲ್ಲ. ನಾನು ಕರೆದಾಯಿತು, ಈಗ ನಿನ್ನಮ್ಮನ ಸರದಿ. ಬರ್ತೀನಿ ಅಂದರೆ ಬರಲಿ. ನನ್ನ ಮನೆ ಮನೆಗಳ ಬಾಗಿಲು ಹಸಿರು ತೋರಣದೊಂದಿಗೆ ಅವಳಿಗಾಗಿ ಎಂದೆಂದೂ ತೆರೆದಿರುತ್ತೆ. ಯಾರೂ ಪರಿಪೂರ್ಣರಲ್ಲ ಅಲ್ವಾ? ನನ್ನಲ್ಲಿ ಕೆಲವು ಬಲಹೀನತೆಗಳು, ತಪ್ಪು ಇತ್ತು. ಅದನ್ನೆಲ್ಲ ತಿಳಿದುಕೊಂಡೇ ಅವಳು ನನ್ನನ್ನು ಪ್ರೀತಿಸಿದ್ದು, ಮದುವೆಯಾಗಿದ್ದು. ಆ ವಯಸ್ಸಿನಲ್ಲಿ ಮನದಲ್ಲೊಂದು ಬಲವಾದ ಆಕರ್ಷಣೆ ಇರುತ್ತೆ. ಆಗ ಪ್ರೀತಿ ಫಲಿಸಿತ್ತು. ಈಗ ಇಬ್ಬರಲ್ಲೂ ಆ ಆಕರ್ಷಣೆ ಇಲ್ಲ.
ಆದರೆ ಪ್ರೀತಿ ಮನದಿಂದ ಅಷ್ಟು ಸುಲಭವಾಗಿ ದೂರ ಆಗಲ್ಲ. ನೀನು ಕೂಡ ಈಗ ಯುವತಿ, ನಿನಗೆ ಇದೆಲ್ಲ ಅರ್ಥವಾಗುವ ಸಮಯ ಬಂದಿದೆ. ಬದುಕಲ್ಲಿ ಯಾವಾಗಲೂ ಗೆಲುವು, ಹೊಂದಾಣಿಕೆ, ಸಹಿಷ್ಣುತೆ ಇವಿಷ್ಟೇ ಇರಲ್ಲ. ಸೋಲು, ಅಸಹಕಾರ, ಅಸಹಿಷ್ಣುತೆಗಳೂ ತಾಂಡವಾಡುತ್ತೆ. ನಮ್ಮ ಅದೃಷ್ಟ ನೆಟ್ಟಗಿದ್ರೆ ಬದುಕು ಮುಂದುವರಿಯತ್ತೆ, ಇಲ್ಲವಾದಲ್ಲಿ ಎಲ್ಲವೂ ಛಿದ್ರವಾಗತ್ತೆ. ನಾವು ಸತ್ಯವಾಗಿ ಪ್ರೀತಿಸಿದ್ವಿ. ನಾನು ಅವಳ ಆಸ್ತಿಗಾಗಿ ಅಂತ ಎಂದೂ ಆಸೆ ಪಟ್ಟವನಲ್ಲ. ನನ್ನಲ್ಲೇ ಜ್ಞಾನ, ಅದನ್ನು ಸರಿಯಾಗಿ ಉಪಯೋಗಿಸುವ ಶಕ್ತಿ, ಸಾಮರ್ಥ್ಯ ಎಲ್ಲ ಇತ್ತು. ನನ್ನ ಬದುಕಿನ ಕೆಟ್ಟ ದಿನಗಳು ಅವು. I care you ಎನ್ನುವ ಭಾವ ಮನದಲ್ಲಿದ್ದರೆ ನಾವು ಏನನ್ನಾದರೂ ಸಹಿಸಿ ಸಹಕರಿಸಬಲ್ಲೆವು. ಅವಳಿಗೆ ಅದ್ಯಾವ ಕ್ಷಣದಲ್ಲಿ ಎಲ್ಲವನ್ನೂ ಸಮರ್ಥಿಸಿಕೊಳ್ಳಬಲ್ಲಂತಹ ನನ್ನ ಮೇಲಿನ ಪ್ರೀತಿ ಅಳಿಸು ಹೋಗಿತ್ತೋ ನನಗೆ ಅರಿವಾಗಲೇ ಇಲ್ಲ. ನಾನು ಕೆಲಸದಲ್ಲಿ ದಕ್ಷನಾಗಿದ್ದೆ. MM ಕಂಪನಿಯ ಸಮಸ್ತ ವಿಚಾರಗಳೂ ನನಗೆ ಗೊತ್ತಿತ್ತು. ಅದನ್ನು ಮುನ್ನಡೆಸುವ ಚಾತುರ್ಯ ನನಗಿತ್ತು. ಆದರೆ ನಿನ್ನ ಅಜ್ಜನಿಗೆ ನಾನು ಅಂದರೆ ಇಷ್ಟ ಇರಲಿಲ್ಲ. ಅವರು ನನ್ನ ಮೇಲೆ ಕಣ್ಣಿಡಲು ತಮ್ಮ ಆಪ್ತನೊಬ್ಬನನ್ನು ಕರ್ತಂದರು. ಅವನು ನಿನ್ನ ಅಜ್ಜ ಮತ್ತು ಅಮ್ಮನ ಇಬ್ಬರ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರನ್ನು ಉತ್ತಮವಾಗಿ ನಿಭಾಯಿಸ್ತಾ ಇದ್ದ. ಆ ಚಾಣಾಕ್ಷತನ ಅವನಿಗಿತ್ತು. ಅವನಿಗೆ ನಿನ್ನಮ್ಮನ ಮೇಲೆ ಕಣ್ಣಿತ್ತು. ಅದು ನನಗೆ ಬಹಳ ಬೇಗ ಅರಿವಾಗಿತ್ತು. ಅವನ ಮೇಲೆ ನನಗೆ ದ್ವೇಷ ಬೆಳೆದಿತ್ತು. ಮಂದಾರಳ ಮನದಲ್ಲಿ ಏನಿತ್ತೋ, ಆದರೆ ನನಗೆ ಅದೆಲ್ಲವನ್ನೂ ಸಹಿಸಲು ಅಸಾಧ್ಯವಾಯಿತು. ನಾನು ಅನೇಕ ಬಾರಿ ವಿವೇಚನೆ ಕಳ್ಕೊಂಡು ವರ್ತಿಸ್ತಾ ಇದ್ದೆ. ನಾನು ಹಾಗೆ ಮಾಡಲಿ ಅಂತಲೇ ಹೆಣೆದ ಅವನ ಮೋಸದ ಬಲೆಯಲ್ಲಿ ನಾನು ಚೆನ್ನಾಗಿಯೇ ಸಿಕ್ಕಿಕೊಂಡಿದ್ದೆ. ಮಂದಾರ ಅದನ್ನು ಅರಿಯದೇ ಇರುವಷ್ಟು ಮುಗ್ಧಳು ಅಂತ ನಾನು ಅಂದ್ಕೊಂಡಿಲ್ಲ. ಆದರೆ ಆ ದಿನ, ಆ ಸಂದರ್ಭ ನಮ್ಮಿಬ್ಬರನ್ನು ಬೇರ್ಪಡಿಸ್ತು. ತಾಳ್ಮೆ ನನಗಾದರೂ ಇರಬೇಕಿತ್ತು. ತನ್ನ ಅಪ್ಪ ತನ್ನ ಗಂಡನನ್ನು ಇಷ್ಟಪಡೋದಿಲ್ಲ, ಅದಕ್ಕೆ ಇದೇನೋ ನಡೆದಿದೆ ಅಂತ ಮಂದಾರಳಾದರೂ ಯೋಚಿಸಬೇಕಿತ್ತು. ಆದರೆ ನಾವಿಬ್ಬರೂ ಅವಿವೇಕಗಳಂತೆ ವರ್ತಿಸಿ ನಮ್ಮ ಬದುಕನ್ನು ಛಿದ್ರಗೊಳಿಸ್ಕೊಂಡ್ವಿ. ನಿನ್ನ ಅಜ್ಜನಿಗೆ ಬೇಕಾಗಿದ್ದಿದ್ದು ಅದೇ. ಅದು ಆಗ ಹಾಗೇ ನಡೀತು. ಮಗಳೇ, ಪ್ರೀತಿಯ ಇನ್ನೊಂದು ಮುಖವೇ ದ್ವೇಷ. ಅದನ್ನವಳು ಬಹಿರಂಗಪಡಿಸಿದ ದಿನ ನಾನು ನನ್ನ ಬದುಕಿನಲ್ಲಿ ಸೋತೆ ಅನ್ನಿಸ್ತು. ನನ್ನ ಬದುಕೆ ವ್ಯರ್ಥ ಅನ್ನಿಸ್ತು. ಆ ಕ್ಷಣ ಬದುಕೋದು ಬೇಡ ಅಂತ ಮನೆ ಬಿಟ್ಟು ಹೊರಟೆ. ನಾನು ಹೊರಟಾಗ ನನಗಿನ್ನೂ ಈಗ ನಡೆದಂತೆ ನೆನಪಿದೆ. ನೀನು ತುಂಬ ಚಿಕ್ಕವಳು. ನನ್ನ ಕಾಲುಗಳನ್ನು ತಬ್ಬಿಕೊಂಡು ನಾನೂ ಬರ್ತೀನಿ ಅಂತ ತುಂಬ ಅತ್ತು ಹಠ ಮಾಡಿದ್ದೆ. ಪ್ರೀತಿಯಲ್ಲಿ ಬದುಕಲ್ಲಿ ಸೋತ ಭಾವದ ಮನಕ್ಕೆ ನಿನ್ನ ಪ್ರೀತಿಗಾದರೂ ಬದುಕುವುದು ಅವಶ್ಯಕತೆ ಇದೆ ಅಂತ ಆವತ್ತು ಅನ್ನಿಸ್ಲೇ ಇಲ್ಲ.
ಮನೆಯಿಂದ ಹೊರಟೆ ನಿನ್ನನ್ನು ಬಿಟ್ಟು. ಎಷ್ಟು ದೂರ, ಎಲ್ಲಿಗೆ, ಏನೂ ಅರಿವಿಲ್ಲದೆ ಹೇಗೆ ಸಾಯಬೇಕು ಅಂತ ಕೂಡ ನಿರ್ಧರಿಸದೆ ನಡೀತಲೇ ಇದ್ದೆ. ಹಣವಿಲ್ಲದೆ ಇದ್ದರೆ, ಯಾರೂ ಸಹಾಯ ಮಾಡದೇ ಇದ್ದರೆ ಹಸಿವಿನಿಂದಲೇ ಸಾಯ್ತಾ ಇದ್ದೆ. ಎಲ್ಲೋ ಜ್ಞಾನ ತಪ್ಪಿ ಬಿದ್ದಿದ್ದೆ. ಯಾರೋ ಮುಖಕ್ಕೆ ನೀರು ಹಾಕಿ ಎಬ್ಸಿದ್ರು. ಆ ವೇಳೆಗೆ ಎಷ್ಟು ಕಾಲ ಕಳೆದಿತ್ತೋ ಗೊತ್ತಿಲ್ಲ. ನನ್ನ ಬಟ್ಟೆ ತುಂಬ ಕೊಳಕಾಗಿದ್ದರೂ ಸ್ಥಿತಿವಂತರು ಮಾತ್ರ ತೊಡುವಂತಹದ್ದಾಗಿತ್ತು. ವಿಚಿತ್ರ ಅಂದರೆ ನನ್ನ ಕೈಯಲ್ಲಿದ್ದ ವಾಚು ಮತ್ತು ಉಂಗುರ ನನ್ನ ದೇಹದ ಮೇಲೇ ಇತ್ತು. ಆವತ್ತು ನಾನು ನನ್ನನ್ನು ಎಬ್ಬಿಸಿದ ಹೆಣ್ಣಿನ ಕಡೆ ನೋಡಿದೆ. ಅವಳ ಜೊತೆಗೆ ಒಂದು ಮಗು ಇತ್ತು. ಅದು ಅಳ್ತಾ ಇತ್ತು. ಆಗ ನನಗೆ ನಿನ್ನ ನೆನಪಾಗಿತ್ತು. ನಾನು ಹೊರಟಾಗ ನೀನು ಬಹಳ ಅತ್ತಿದ್ದೆ. ಸುಮ್ಮನೆ ಕುಳಿತ ನನ್ನ ಬಳಿ ಬಂದ ಆ ಹೆಣ್ಣು, ಅಣ್ಣ ಇವಳಿಗೊಂದು ಬಣ್ಣ ಕೊಡಿಸಿ ಅಂತ ಕೇಳಿದ್ಲು. ಆಗ ನನಗೆ ಅರಿವಾಗಿತ್ತು, ಆ ಮಗು ಹಸಿವೆಯಿಂದ ಅಳ್ತಾ ಇದೆ ಅಂತ. ನನಗೂ ವಿಪರೀತ ಹಸಿವಾಗಿತ್ತು. ಅಂದು ಅಲ್ಲಿ ಹಸಿವು ನನಗೊಂದು ತಾತ್ವಿಕ ಶಕ್ತಿ ನೀಡಿತ್ತು. ಆ ಮಗುವಿನ ಮುಖದಲ್ಲಿ ನೀನು ಕಂಡಿದ್ದೆ ನನಗೆ. ಆ ಕ್ಷಣ ಮತ್ತೆ ಬದುಕಿಗೆ ಹಿಂದಿರುಗಿದ್ದೆ. ನನ್ನ ಕೈಯಲ್ಲಿದ್ದ ವಾಚನ್ನು ಕೊಟ್ಟು ಬಂದ ಹಣದಿಂದ ನಮ್ಮಿಬ್ಬರಿಗೆ 2 ಪ್ಲೇಟ್ ಅನ್ನ, ಆ ಮಗುವಿಗೆ ತಿಂಡಿ ಕೊಂಡ್ಕೊಂಡೆ. ಉಳಿದ ಹಣ ಆ ಹೆಣ್ಣಿನ ಕೈಯಲ್ಲಿಟ್ಟು ಮಗುವನ್ನು ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಹೊರಟೆ. ನನ್ನನ್ನು ಹೆತ್ತವರು ಬದುಕಿದ್ರು, ಅಲ್ಲಿಗೆ ಹೋಗಬಹುದಿತ್ತು. ಆದರೆ ಪ್ರೀತಿ ಮಾಡುವಾಗ ನಾನು ಅವರನ್ನೆಲ್ಲ ಮರೆತಿದ್ರಿಂದ ಯಾವ ಮುಖ ಹೊತ್ತು ಈಗ ಎಲ್ಲ ಕಳ್ಕೊಂಡು ಅಲ್ಲಿಗೆ ಹೋಗೋದು ಅಂತ ನನ್ನ ಹೆತ್ತವರಿದ್ದ ಕಡೆ ಹೋಗಲಿಲ್ಲ. ಕರ್ತವ್ಯ ಭ್ರಷ್ಟ ನಾನು ಅನ್ನೋ ಅಪರಾಧಿ ಭಾವ ನನ್ನಲ್ಲಿತ್ತು. ಎಲ್ಲ ತರಹದ ಕೆಲಸ ಮಾಡಿದೆ. ಹೋಟೆಲ್ನಲ್ಲಿ ಲೋಟ ತೊಳೆದೆ, ಟೀ ಮಾಡಿ ಮಾರಿದೆ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ನ್ಯಾಯವಾಗಿ ದುಡಿದೆ. ನಾನು ಟೀ ಮಾಡಿಕೊಡ್ತಾ ಇದ್ದ ದೊಡ್ಡ ಕಂಪನಿಯಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ದೊಡ್ಡ ತೊಂದರೆ ಉಂಟಾಗಿತ್ತು. ಅದರ ಮಾಲೀಕ ಸಣ್ಣ ವಯಸ್ಸಿನವರು. ತಂದೆಯ ಅಕಾಲಿಕ ಮರಣದಿಂದ ಅಲ್ಲಿ ಬಂದು ನೋಡಿಕೊಳ್ಳೋ ಅನಿವಾರ್ಯತೆ ಅವರಿಗೆ ಎದುರಾಗಿತ್ತು. ನಾನವರಿಗೆ ಸಹಾಯ ಮಾಡೋದಾಗಿ ತಿಳಿಸಿದೆ. ಅವರು ಮೊದಲು ಒಪ್ಕೊಳ್ಳಿಲ್ಲ. ನಂತರ ನಾನು ಕೆಲವನ್ನು ಅವರಿಗೆ ವಿವರಿಸಿದ ಮೇಲೆ ಬೇರೆ ದಾರಿ ಇಲ್ಲದೆ ಒಪ್ಕೊಂಡ್ರು. ನಾನು 2 ಹಗಲು 1 ರಾತ್ರಿಯಲ್ಲಿ ಅವರ ಆರ್ಥಿಕ ಲೆಕ್ಕಗಳನ್ನೆಲ್ಲ ಪರಿಶೋಧಿಸಿ ತಪ್ಪುಗಳನ್ನು ಸರಿ ಮಾಡಿ ಅವರ ಕಷ್ಟ ನಿವಾರಿಸಿದ್ದೆ. ಅದಕ್ಕೆ ಅವರು ಅವರ ಕಂಪನಿಯಲ್ಲೇ ನನ್ನನ್ನು ಕೆಲಸಕ್ಕಿಟ್ಕೊಂಡ್ರು. ಊಟ ಮತ್ತು ಮನೆ ಇತ್ತು, ಆದರೂ ನನಗೆ ನೆಮ್ಮದಿ ಇರಲಿಲ್ಲ. ಯಾವುದೇ ಮಗು ಅತ್ತರೂ ನನಗೆ ನೀನು ಅತ್ತಂತೆ ಕೇಳಿಸ್ತಾ ಇತ್ತು. ಅದಕ್ಕಾಗಿ ಕುಡಿಯಲು ಪ್ರಾರಂಭ ಮಾಡಿದೆ. ನನ್ನ ಸಹೋದ್ಯೋಗಿಯ ಮಗಳು ಸುಮಾರು 18 ವರ್ಷ ವಯಸ್ಸಿನವಳು ಯಾರನ್ನೋ ಪ್ರೀತಿಸಿದ್ಲು.
ನನ್ನ ಸಹೋದ್ಯೋಗಿ ಮಗಳಿಗೆ ಮೊದಲು ಬುದ್ಧಿ ಹೇಳಿದ್ದ. ಬೇಡಮ್ಮ, ಅವನು ಸರಿ ಇಲ್ಲ ಅಂತ ಎಷ್ಟೇ ಹೇಳಿದ್ರೂ ಮಗಳ ಹಠಕ್ಕೆ ಮಣಿದು ತಾನೇ ನಿಂತು ಮಗಳನ್ನು ಆ ಹುಡುಗನಿಗೆ ಮದುವೆ ಮಾಡ್ದ. ಪ್ರತಿ ಮನೆಯ ಕತೆ, ಪ್ರತಿ ಮನದ ಚಿಂತೆ ಯಾರೂ ಸರಿಪಡಿಸಲಾರರು ಅನ್ನುವ ಹತಾಶೆ ಪ್ರತಿ ಮನುಷ್ಯನನ್ನು ಯಾವುದೋ ಒಂದು ಕ್ಷಣ ಕಾಡಿ ಮನಸ್ಸನ್ನು ದುರ್ಬಲಗೊಳಿಸುತ್ತೆ. ಆ ಪುಟ್ಟ ಹುಡುಗಿ ತಾನಿಷ್ಟಪಟ್ಟು ಮದುವೆಯಾದವನು ಮೋಸ ಮಾಡ್ದ, ಜೀವನದಲ್ಲಿ ನಾನು ಸೋತೆ ಅಪ್ಪ, ನನ್ನನ್ನು ಕ್ಷಮಿಸು ಅಂತ ಬರೆದಿಟ್ಟು ಕೇವಲ ಒಂದೇ ವಾರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ಳು. ಆವತ್ತು ನನ್ನ ಮನಸ್ಸು ನಿಮ್ಮಿಬ್ಬರನ್ನು ನೆನೆದು ಅತೀವ ತಲ್ಲಣಗೊಂಡಿತ್ತು. ಜವಾಬ್ದಾರಿ ಬಿಟ್ಟು ಓಡಿ ಬಂದ ತಂದೆ ನಾನು ಅಂತ ವಿಪರೀತ ಕೀಳರಿಮೆ ಮನಸ್ಸನ್ನು ಕಾಡಿತ್ತು. ಮತ್ತೆ ಬಂದರೂ ನಿಮ್ಮಿಬ್ಬರನ್ನ ಹೇಗೆ ಎದುರಿಸೋದು ಅಂತ ನನಗೆ ದಾರಿ ಕಾಣದಾಯಿತು. ಕೊನೆಗೂ ನಿನ್ನ ಮೇಲಿನ ಸೆಳೆತವೇ ಗೆದ್ದಿತ್ತು. ಎಲ್ಲಿ ಎಲ್ಲವನ್ನೂ ಕಳ್ಕೊಂಡೋ ಅಲ್ಲೇ ಮತ್ತೆ ಹುಡುಕಿ ಪಡ್ಕೊಳ್ಳೋಕ್ಕೆ ಹಿಂದಿರುಗಿದೆ. ನೀವು ನನ್ನನ್ನು ಒಪ್ಪಿಕೊಳ್ಳದೇ ಇದ್ದರೂ ನಿಮ್ಮನ್ನು ದೂರದಿಂದಲಾರು ನೋಡಿಕೊಂಡಿರೋಣ ಅಂತಲೇ ಈ ಊರಿಗೆ ಹಿಂದಿರುಗಿದೆ. ನಿನ್ನನ್ನು ದಿನಾನೂ ನೋಡ್ತಾ ಇದ್ರೂ ಮಾತಾಡಿಸುವ ಮೊದಲು ತುಂಬ ತಯಾರಿ ಮಾಡಿಕೊಂಡೆ. ಇಲ್ಲೇ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಅದಕ್ಕೆ ನಾನು ಹಿಂದೆ ಕೆಲಸ ಮಾಡ್ತಿದ್ದ ಕಂಪನಿಯ ಯಜಮಾನರು ಸಹಾಯ ಮಾಡಿದ್ರು. ಮನೆ ಕೂಡ ಮಾಡಿದೆ. ಎಲ್ಲ ಸ್ಥಿರವಾಯಿತು ಅಂತ ಅನಿಸಿದ ಮೇಲೆ ನಿನ್ನನ್ನು ನಾನು ಬಂದು ಮಾತಾಡಿಸಿದ್ದು. ನಿನ್ನನ್ನು ನಿನ್ನ ಅಮ್ಮನಿಂದ ದೂರ ಮಾಡಿ ನನ್ನ ಬಳಿ ಇರಿಸಿಕೊಳ್ಳೋ ಯಾವ ಯೋಚನೆಯನ್ನು ನಾನು ಮಾಡಿರಲಿಲ್ಲ. ನಿನ್ನನ್ನು ನಾನು ಬಂದು ಮಾತಾಡಿಸಿದಾಗ ನನಗಾದ ಮೊದಲ ಅನುಭವ, ನೀನು ನನ್ನನ್ನು ಅಪ್ಪನೆಂದು ಹಿಂದಿನಷ್ಟೇ ಗಾಢವಾಗಿ ಇಷ್ಟಪಡ್ತಿ ಅನ್ನೋದು. ಆ ಒಂದು ಭಾವಕ್ಕಾಗಿ ನಾನು ಕಾತರಿಸಿ ಕಾದು ಓಡಿ ಬಂದಿದ್ದು. ನನಗೆ ಆವತ್ತು ಅಷ್ಟು ಸಾಕಾಗಿತ್ತು. ಆದರೆ ನೀನು ನನ್ನೊಡನೆ ಬಂದು ಇರ್ತೀನಿ ಅಂತ ಹೇಳಿದಾಗ ನನಗೆ ಅದು ಅತೀ ಆಪ್ಯಾಯ ವಿಷಯವಾದ್ದರಿಂದ ಮನದಲ್ಲಿ ಸಾವಿರ ಪ್ರಶ್ನೆಗಳು ಇದ್ದರೂ ನಿನಗೆ ನಿಮ್ಮ ಮನೆಯಲ್ಲಿ ಯಾರ ಮೇಲೆ ಅಸಮಾಧಾನ, ನಿನ್ನನ್ನು ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಲ್ವಾ, ಹಾಗಿದ್ರೂ ಯಾಕೆ ನಿನ್ನ ಮನಸ್ಸಿಗೆ ಇಷ್ಟು ದೊಡ್ಡ ಅಸಮಾಧಾನ ಅನ್ನೋ ಅನೇಕ ಪ್ರಶ್ನೆಗಳನ್ನು ನಾನು ನಿರ್ಲಕ್ಷಿಸಿ ನಿನ್ನನ್ನು ನನ್ನೆದೆಗಪ್ಪಿಕೊಂಡೆ. ನಿನ್ನ ಪ್ರೀತಿ ನನ್ನನ್ನು ಎಲ್ಲ ನಿರಾಸೆ, ಬದುಕಿನ ಶೂನ್ಯತೆಗಳಿಂದ ಮೇಲಕ್ಕೆತ್ತಿತ್ತು. ನನಗೆ ಬದುಕಲ್ಲಿ ಬೇಕಾಗಿದ್ದದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ. ನಿನ್ನಣ್ಣ ಕೂಡ ಅಪ್ಪ ಅಂತ ಪ್ರೀತಿ ತೋರಿಸಿ ಜವಾಬ್ದಾರಿಯಿಂದ ನಡ್ಕೊಂಡಿದ್ದಾನೆ. ನನಗೆ ಈ ಜನ್ಮಕ್ಕೆ ಇಷ್ಟು ಸಾಕು. ನಾನು ನಿಮ್ಮೆದುರಲ್ಲಿ ತಪ್ಪಿತಸ್ಥ ಅಪ್ಪನಾಗಿ ಜವಾಬ್ದಾರಿ ಮರೆತು ಮನೆ ಬಿಟ್ಟು ಹೋದೆ. ಈಗ ನನಗೆ ಹಕ್ಕು ಅಂತ ಏನೂ ಇಲ್ಲ.
ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ನೀವು ಅರ್ಥ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಈ ಜನ್ಮದಲ್ಲಿ ನಾನು ಪ್ರೀತಿಸಿದ್ದು ನಿನ್ನ ಅಮ್ಮ ಒಬ್ಬಳನ್ನೇ. ಅವಳು ಮತ್ತೆ ನನ್ನವಳಾಗಲು ಒಪ್ಪುವುದು ಒಂದೇ ನನಗುಳಿದಿರೋ ಆಸೆ. ಈಗ ಆ ಮನೆ, ಅವಳ ಐಶ್ವರ್ಯ ಅದೆಲ್ಲ ಬೇಡ. ನೀವಿಬ್ಬರು ಜೀವನದಲ್ಲಿ ಉತ್ತಮವಾಗಿ ಬದುಕೋದನ್ನು ನೋಡುವುದಷ್ಟೇ ನನ್ನ ಆಸೆ. ನಿನ್ನಣ್ಣ ಒಂದು ಹಂತಕ್ಕೆ ಚೆನ್ನಾಗಿ ಸೆಟಲ್ ಆಗಿದ್ದಾನೆ. ನೀನು ನಿನ್ನ ಜೀವನ ಮತ್ತು ವೃತ್ತಿ ಎರಡರಲ್ಲೂ ಸ್ಥಿರವಾಗಿ ನಿಲ್ಲಬೇಕು. ನನ್ನ ಮೈಯಲ್ಲಿ ಇನ್ನೂ ಶಕ್ತಿ ಇದೆ, ಬುದ್ಧಿ ಇದೆ. ನೀನು ಉತ್ತಮ ಜೀವನ ಹೊಂದಲು ನಾನು ನಿನಗೆ ಎಲ್ಲ ರೀತಿಯಲ್ಲೂ ಬೆಂಬಲ ನೀಡ್ತೀನಿ. ನಿನ್ನಣ್ಣ ಬಹುಶಃ ಇಂದು ಅವನ ತಾತನ ಬಳಿ ಮಾತಾಡಿರ್ತಾನೆ, ಹಾಗೆ ನಿನ್ನಮ್ಮನ ಬಳಿ ಕೂಡ. ಅದರ ಫಲಿತಾಂಶ ಇವತ್ತು ಅವನು ಇಲ್ಲಿಗೆ ಬಂದರೆ ಅವನ ಮುಖದಲ್ಲೇ ಕಾಣುತ್ತೆ. ನೀನು ಶಾಂತ ಮನಸ್ಕಳಾಗಿರು. ನಾನು ನಿನ್ನನ್ನು ಯಾವುದೇ ಪ್ರಶ್ನೆ ಕೇಳಿ ಮುಜುಗರಕ್ಕೆ ಸಿಲುಕಿಸಲ್ಲ. ಏನೇ ಆದರೂ, ಅವನು ಏನೇ ಮಾತಾಡಿದ್ರು ಅದಕ್ಕೆ ನಾನು ನನ್ನ ಮನಸ್ಸನ್ನು ಸಿದ್ಧಗೊಳಿಸ್ಕೊಂಡಿದ್ದೀನಿ. ಇನ್ನು ನನ್ನ ಮನ ನೋಯಲಾರದಷ್ಟು ಜಡ್ಡುಗಟ್ಟಿದೆ. ನೀನು ನನ್ನ ಜೊತೆ ಬಂದು ಇರೋದ್ರಿಂದ ನನ್ನ ಕಣ್ಣುಗಳಲ್ಲಿ ನೀರು ಬರದಂತೆ ನಾನು ಗಟ್ಟಿಯಾಗಿದ್ದೀನಿ. ಎಲ್ಲ ಮನದಿಂದ ಹೊರಹಾಕಿದ ಸುರೇಶ್ ಮಗಳ ಕೈಯಲ್ಲಿ ತಮ್ಮ ಕೈಯನ್ನಿರಿಸಿ ಸಾಂತ್ವನದ ಸ್ಪರ್ಶ ನೀಡಿದ್ದರು ಮಹೇಶ್ವರಿಗೆ. ಸುರೇಶ್ ಅಷ್ಟೆಲ್ಲ ಮನಬಿಚ್ಚಿ ಮಹೇಶ್ವರಿ ಎದುರು ಮಾತಾಡಿದ ಮೇಲೆ ಮಹೇಶ್ವರಿಗೆ ಕೆಲ ಸಂದರ್ಭಗಳು, ವಿಚಾರಗಳು ಅರ್ಥವಾಗತೊಡಗ್ತು. ಅಜ್ಜನ ಆ ಪ್ರೀತಿಯ ವ್ಯಕ್ತಿ ಈಗಲೂ ಫ್ಯಾಕ್ಟ್ರಿಯಲ್ಲಿ ಕೆಲಸದಲ್ಲಿ ಇದ್ದಾನೆ. ಅವನೇ ಮಹೇಶ್ವರಿಯ ಮನಸ್ಸಿಗೆ ಅತ್ಯಂತ ಜಿಗುಪ್ಸೆ ನೀಡುವ ಶಿವರಾಜು. ಮನದಲ್ಲಿ ಅವಳಿಗೆ ಎಲ್ಲದರ ಸ್ಪಷ್ಟ ಚಿತ್ರಣ ಮೂಡಿತ್ತು. ನನ್ನ ಅಜ್ಜ ಒಬ್ಬಳೇ ಮಗಳಾದ ನನ್ನ ಅಮ್ಮನನ್ನು ಬಹಳ ಪ್ರೀತಿಸ್ತಾರೆ, ಹಾಗೆ ಮಗಳಿಂದ ಅಪಾರವಾಗಿ ನಿರೀಕ್ಷಿಸ್ತಾರೆ ಕೂಡ. ತಮ್ಮ ಅಂತಸ್ತಿಗೆ ತಕ್ಕಂತೆ ಅಮ್ಮ ಉಡುಗೆ ತೊಡುಗೆ ಧರಿಸೋದ್ರಿಂದ ಹಿಡಿದು ಫ್ಯಾಕ್ಟ್ರಿಯನ್ನು ದಕ್ಷತೆಯಿಂದ ನಡೆಸಿ ಉತ್ತಮ ಲಾಭ ಗಳಿಸಲಿ ಅಂತ ಅಜ್ಜ ನಿರೀಕ್ಷಿಸ್ತಾರೆ. ಅಮ್ಮ ಅದಕ್ಕೆ ತಕ್ಕಂತೆ ಅಜ್ಜನ ಆಸೆಗಳನ್ನು ಪೂರೈಸ್ತಾರೆ. ಅಮ್ಮ ನನ್ನ ಅಪ್ಪನನ್ನು ಮದುವೆಯಾದ ಒಂದು ವಿಚಾರ ಬಿಟ್ಟರೆ ಅಜ್ಜನಿಗೆ ಅಮ್ಮನ ಮೇಲೆ ಯಾವುದೇ ತೆರನಾದ ಅಸಮಾಧಾನ ಇಲ್ಲ ಅಂತಲೇ ನನ್ನ ಅನಿಸಿಕೆ. ನನಗೆ ಹದಿಹರೆಯ ಬರುವವರೆಗೆ ಅಮ್ಮ ನನ್ನನ್ನು ಎಲ್ಲಿಗೂ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ. ನನಗೆ 16 ವರ್ಷ ತುಂಬಿ SSLCಯಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾದಾಗ ಅಮ್ಮ ನನಗಾಗಿ ಮೊದಲ ಪಾರ್ಟಿ ಮಾಡಿ ಅದಕ್ಕೆ ಅನೇಕರನ್ನು ಆಹ್ವಾನಿಸಿದ್ರು. ಆ ವೇಳೆಗಾಗಲೇ ಮನೋಹರ ತನ್ನ ಪದವಿಯಲ್ಲಿದ್ದ. ಅವನಿಗೆ ನನ್ನೊಡನೆ ಬೆರೆಯೋಕ್ಕೆ ಸಮಯನೇ ಇರ್ತಿರಲಿಲ್ಲ.
ಆ ನಂತರದ ದಿನಗಳಲ್ಲಿ ಅಮ್ಮ ನನ್ನನ್ನು ಅನೇಕ ಪಾರ್ಟಿಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಆಗೆಲ್ಲ ಅವರು ಹೇಳಿದಂತೆ ಉಡುಗೆ ತೊಡುಗೆ ಧರಿಸಿ ಹೋಗ್ತಾ ಇದ್ದೆ. ಅನೇಕ ಬಾರಿ ನನಗೆ ಅಲ್ಲೆಲ್ಲ ಸರಿ ಹೋಗ್ತಾ ಇರಲಿಲ್ಲ. ಅದೇನೋ ಸರಿ ಇಲ್ಲ ಅನ್ನಿಸ್ತಾ ಇತ್ತು. ಅಜ್ಜನಿಗೆ ಅಣ್ಣ ಅತಿ ಪ್ರೀತಿ ಪಾತ್ರ ಮೊಮ್ಮಗನಾಗಿದ್ದ. ಅಣ್ಣ ವಿದೇಶಕ್ಕೆ ಓದಲು ಹೊರಟಾಗ ಕೊಟ್ಟ ಪಾರ್ಟಿಯಲ್ಲಿ ಅಲ್ಲಿ ಬಂದಿದ್ದ ಜನರು, ಅವನ ಗೆಳೆಯರು, ಅವರ ನಡವಳಿಕೆ ಇದೆಲ್ಲ ನನಗೆ ಅರಗಿಸ್ಕೊಳ್ಳೋಕ್ಕೆ ಬಹಳ ಕಷ್ಟ ಆಯಿತು. ಆವತ್ತು ನಾನು ಹೆಚ್ಚು ಯಾರೊಡನೆಯೂ ಬೆರ್ತಿರಲಿಲ್ಲ. ಅಮ್ಮ ನನ್ನನ್ನು ಕೆಲವರಿಗೆ ಪರಿಚಯಿಸಿದ್ರೂ ನಾನು ಒಂಟಿಯಾಗೇ ಇದ್ದೆ. ಶಿವರಾಜು ನನ್ನ ಬಳಿ ನಿಂತು ಮೈ ಮುಟ್ಟಿ ಮಾತಾಡಿಸಿದ್ದ. ಹಿಂದೆ ಸರಿದ ನಾನು ಅವನೆಡೆಗೆ ಅಸಹನೆಯ ನೋಟ ಬೀರಿದ್ದೆ. ಈ ವೇಳೆಗೆ ನನ್ನ ಅಪ್ಪ ಅಮ್ಮನ ನಡುವಿನ ಬಿರುಕಿಗೆ ಇವನೂ ಕಾರಣ ಅಂತ ನನಗೆ ಸ್ವಲ್ಪ ತಿಳಿದಿತ್ತು. ಯಾಕೆ ನಿಂಗಿಲ್ಲಿ ಕಂಫರ್ಟ್ ಅನಿಸ್ತಾ ಇಲ್ವಾ ಅಂತ ಕೇಳಿದ್ದ ಶಿವರಾಜು. ನಾನು ಮೌನವಾಗಿದ್ದೆ. ಅವನಿಂದ ನಾನು ಪಾರಾಗಬೇಕಾಗಿತ್ತು. ಅಣ್ಣ, ಅಜ್ಜ, ಅಮ್ಮ ಯಾರಾದರೂ ಬರ್ತಾರಾ ಅಂತ ಕಾದೆ. ಯಾರೂ ಬರಲಿಲ್ಲ. ಆಗ ಅಪ್ಪ ನೆನಪಾಗಿದ್ದರು. ಅವರೇ ಎದುರಿಸದೆ ಹೊರಟು ಹೋಗಿರುವಾಗ ನಾನ್ಯಾವ ಲೆಕ್ಕ ಇವನಿಗೆ ಅನ್ನಿಸ್ತು. ಇವನನ್ನು ಅಪ್ಪ ಸದೇ ಬಡಿಬೇಕಿತ್ತು. ಇವನಿಗೆ ಅವರು ಹೊರಟು ಹೋಗಿದ್ದು ಇನ್ನೂ ಅನುಕೂಲವಾಯಿತು ಅನ್ನುವ ಭಾವ ಮನದಲ್ಲಿ ಜಾಗೃತವಾಗಿ ಅಪ್ಪ ಮಾಡಲಾಗದ್ದು ನಾನು ಮಾಡಬೇಕು ಅಂತ ಧೈರ್ಯ ಮಾಡಿ ಅವನನ್ನು ಸರಿಸಿ ನಾನೇ ದೂರ ನಡೆದೆ. ಮತ್ತೇನಾದರೂ ಸನಿಹ ಬಂದರೆ ಏನು ಮಾಡಬೇಕು ಅಂತ ಚಿಂತಿಸ್ತಾ ಇದ್ದೆ. ಅವನು ಅಜ್ಜ, ಅಮ್ಮ, ಅಣ್ಣ ಇರುವ ಕಡೆ ಹೋಗಿ ಮಾತಾಡ್ತಾ ನಗ್ತಾ ನನ್ನ ಕಡೆ ನೋಡಿ ಏನೋ ಹೇಳಿದ್ದ. ಮನೆಗೆ ಬಂದಮೇಲೆ ಅಮ್ಮ ಮೌನವಾಗಿದ್ದರೂ ಅಜ್ಜ ಹಾಗ್ಯಾಕೆ ಅಲ್ಲಿ ಒಂಟಿಯಾಗಿ ಇದ್ದಿದ್ದು, ಎಲ್ಲರೂ ಸಂತೋಷವಾಗಿರುವಾಗ ನೀನ್ಯಾಕೆ ಸಪ್ಗಿದ್ದಿದ್ದು? ಶಿವರಾಜು ಪಾಪ ಒಬ್ಬಳೇ ಇದ್ದಾಳೆ ಅಂತ ಮಾತಾಡ್ಸಕ್ಕೆ ಬಂದರೆ ಅವನನ್ನು ತಳ್ಳಿಬಿಟ್ಟು ಬೇರೆ ಕಡೆ ಹೋಗಿ ನಿಂತ್ಕೊಂಡ್ಯಂತೆ. ಅದಕ್ಕೆ ಅವನು ಹೇಳ್ದ, ನಿಮ್ಮ ಮೊಮ್ಮಗಳು ನಿಮ್ಮ ಅಂತಸ್ತಿಗೆ ತಕ್ಕಂತೆ ಎಲ್ಲರ ಜೊತೆ ಬೆರೆಯೋದಿಲ್ಲ, ಅವ್ರಿಗೆ ಇನ್ನೂ ಒಂದಷ್ಟು ತರಬೇತಿ ಕೊಡಬೇಕು ಮಂದಾರ ಮೇಡಮ್ ಅವರು ಅಂದ. ನಿಮ್ಮ ಮೊಮ್ಮಗ ನೋಡಿ ಹೇಗೆ ಪರ್ಫೆಕ್ಟಾಗಿ ತಯಾರಾಗಿದ್ದಾರೆ ಅಂದ. ನೋಡು, ನೀನು ಮುಂದೆ ಓದೋದಕ್ಕೆ ಯಾವ ವಿಷಯ ಆಯ್ಕೆ ಮಾಡ್ಕೊಳ್ತಿ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಬದುಕಬೇಕು ಅಂದಿದ್ರು ಅಜ್ಜ. ನಾನು ಮಾತನಾಡದೆ ಮೌನವಾಗೇ ಎದ್ದು ಹೊರ ನಡೆದಿದ್ದೆ. ನಾನು ನಮ್ಮ ಬಾಲ್ಕನಿಯಲ್ಲಿ ಹೋಗಿ ಕುಳಿತೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.